ಕನ್ನಡ ಚಿತ್ರರಂಗದ ಹಿತದೃಷ್ಟಿಯಿಂದ ಹೊಸ ಕಲಾವಿದರು ಹಾಗೂ ಹಿರಿಯ ಕಲಾವಿದರು ಜೊತೆಗೂಡಿ ನೂತನವಾಗಿ ಕರ್ನಾಟಕ ಫಿಲ್ಮ್ ಅಸೋಸಿಯೇಷನ್ ಸ್ಥಾಪನೆ ಮಾಡಲಾಗಿದೆ. ಮೂವಿ ಬ್ಯಾನರ್ ಅಜೀವ ಸದಸ್ಯತ್ವ 5,000 ರೂಪಾಯಿ ಹಾಗೂ ಮೂವಿ ಟೈಟಲ್ಗೆ 500 ರೂಪಾಯಿ ಆಗಿರುತ್ತೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷರಾದ ಎಂಎಸ್ ರವೀಂದ್ರ ಅವರು ಮಾಹಿತಿಯನ್ನ ನೀಡಿದರು. ಸಿನಿಮಾಗೆ ಸಂಬಂಧಪಟ್ಟ ಕಲಾವಿದರು, ನಿರ್ದೇಶಕರು, ಕ್ಯಾಮರಾಮ್ಯಾನ್, ಡ್ಯಾನ್ಸ್, ಸಂಗೀತ, ಫೈಟ್ ಮಾಸ್ಟರ್ ಎಲ್ಲಾ ವಿಭಾಗದವರಿಗೆ ಅಜೀವ ಸದಸ್ಯತ್ವ 2,000 ರೂಪಾಯಿ ನಿಗದಿ ಮಾಡಲಾಗಿದೆ. ಗುರುತಿನ ಚೀಟಿಯನ್ನು ಕೂಡ ನೀಡಲಿದ್ದು, ಅಸೋಸಿಯೇಷನ್ ಚುನಾವಣೆ ಸ್ಪರ್ಧೆ ಮಾಡಬಹುದು ಮತ್ತು ಮತದಾನದ ಹಕ್ಕು ಕೂಡ ಇರುತ್ತೆ ಎಂದು ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿದರು.
2023ರಲ್ಲಿ. ಆ ನಂತರ ಇದರ ಕಾರ್ಯರೂಪಗಳೇನು, ಉದ್ದೇಶಗಳೇನು, ಅದನ್ನು ಬ್ರೀಫಾಗಿ ಹೇಳ್ತೀನಿ. ಯಾಕಂದರೆ ನಿಮ್ಗಳು ಸ್ವಲ್ಪ ಹರಿಯಾಗಿದ್ದೀರಿ, ನನಗೆ I understand.
ಹೇಳಿ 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 ಮುಂದಕ್ಕೆ.
ಏನಪ್ಪ ಅಂತ ಹೇಳಿದ್ರೆ, ಈ ಒಂದು KFA Karnataka film association, ಇದು ಒಂಥರ ಯುನೀಕ್ ಅಸೋಸಿಯೇಷನ್ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಅಂತ ನಾನು ಭಾವಿಸ್ತೇನೆ. ಉದಾಹರಣೆಗೆ ಬೇರೆ ಬೇರೆ ಚೇಂಬರ್ಗಳಿವೆ, 7-8 ಚೇಂಬರ್ಗಳಿವೆ. ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ, ನಮ್ಮ ಚೇಂಬರ್ ಬಗ್ಗೆ ನಾನು ಮಾತಾಡ್ತೀನಿ. ನಮ್ಮ ಚೇಂಬರಲ್ಲಿ ಕನ್ನಡ ಚಲನಚಿತ್ರರಂಗದ ಎಲ್ಲ ವಿಭಾಗದವರು ಇದಕ್ಕೆ ಮೆಂಬರ್ ಆಗಬಹುದು. ಮೆಂಬರ್ ಕೇವಲ 2,000 ರೂಪಾಯಿನಲ್ಲಿ ಮೆಂಬರ್ಶಿಪ್ ಪಡಿಬಹುದು. ಅವರಿಗೆ ಒಂದು ಇದೇ ರೀತಿ ನಾನೇನು ಹಾಕ್ಕೊಂಡಿದ್ದೀನಿ ಹಾಗೆ ಒಂದು ಕಾರ್ಡ್ ಕೊಡ್ತೀವಿ, ಐಡೆಂಟಿಟಿ ಕಾರ್ಡು, ಒಂದು ಟೀ ಶರ್ಟು ಮತ್ತು ಒಂದು ಮೆಮೆಂಟೋ. ಅಲ್ಲೊಂದು ಮೆಮೆಂಟೋ ಇದೆ. ಈ ಮೆಮೆಂಟೋನ ನಿಮ್ಮ shivamogga ದ ಪತ್ರಿಕಾ ಭವನಕ್ಕೆ ಕೊಟ್ಟು ಹೋಗ್ತೀವಿ. ಆಮೇಲೆ ಎಲ್ಲ ವಿಭಾಗದವರು ಅಂದರೆ ಯಾರು? ಎಡಿಟರ್ಸ್ ಇರ್ಬೋದು, ಆ್ಯಕ್ಟರ್ಸ್ ಇರ್ಬೋದು, ಆ್ಯಕ್ಟ್ರೆಸಸ್ ಇರ್ಬೋದು, ಸ್ಕ್ರಿಪ್ಟ್ ರೈಟರ್ಸ್ ಇರ್ಬೋದು, ಫೈಟರ್ಸ್ ಇರ್ಬೋದು, ಡ್ಯಾನ್ಸ್ ಮಾಸ್ಟರ್ಸ್ ಇರ್ಬೋದು, ಒಬ್ಬ ಲೈಟ್ ಬಾಯ್ ಇರ್ಬೋದು, ಪ್ರತಿಯೊಬ್ಬರೂ ಸಹಿತ ನಮ್ಮ ಕರ್ನಾಟಕ ಫಿಲಮ್ ಅಸೋಸಿಯೇಷನ್ನಿಂದ ಅದರ ಅನುಕೂಲತೆಗಳನ್ನು ಪಡಿಬಹುದು ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ.
ಈಗ ಪೋಸ್ಟ್ ರಿಲೀಸ್ ಮಾಡೋಣ,
ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಈಗ ನಾವು ಒಂದು ಪೋಸ್ಟರ್ ಬಿಡುಗಡೆಯನ್ನು ಮಾಡ್ತೀವಿ. ಒಂದು 2 ನಿಮಿಷ ಇರಿ, ಒಂದು 2 ನಿಮಿಷ.
ಆಮೇಲೆ ಮಾತಾಡ್ತೀನಿ.
ಈಗ ನೋಡಿ, ಕನ್ನಡ ಚಲನಚಿತ್ರ ನಾನಾ ತರಹದ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಉದಾಹರಣೆಗೆ ಎಷ್ಟೋ ಜನ ತಮ್ಮ ಕೊನೆಗಾಲದಲ್ಲಿ ಆಸ್ಪತ್ರೆಗೆ ಸೇರಿಕೊಂಡ್ರೂ ಸಹಿತ ಅವರಿಗೆ ದುಡ್ಡು ಕೊಡೋಕ್ಕೆ ದುಡ್ಡುಗಳು ಇರೋಲ್ಲ. ನಮ್ಮ ಅಸೋಸಿಯೇಷನಿಂದ ನಾವೇನು ಮಾಡ್ತಿದ್ದೀವಿ ಅಂದರೆ 50,000 ರೂಪಾಯಿವರೆಗೂ ಮೆಡಿಕಲ್ ಫೆಸಿಲಿಟೀಸ್ ಕೊಡೋದಕ್ಕೆ ನಾವು ಯೋಚನೆ ಮಾಡಿದ್ದೀವಿ. ಜೊತೆಯಲ್ಲಿ ತುಂಬ ಕಡುಬಡವರಿಗೆ ಎಲ್ಲ ವಿಭಾಗದವರು, ನಾನು ಹೇಳ್ತಿರೋದು ಇದು ಒಂದೇ ಅಸೋಸಿಯೇಷನಲ್ಲಿ ಈ ರೀತಿ ಇರೋದು, ಬೇರೆದರಲ್ಲಿಲ್ಲ. ಒಂದು ಫುಡ್ ಕಿಟ್ ಕೊಡಬೇಕು ಅಂತನೂ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಆಮೇಲೆ ನಾನಾ ತರಹದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಉದಾಹರಣೆಗೆ ಈ ಟ್ರೈನಿಂಗ್ ಪ್ರೋಗ್ರಾಮ್ ಎಡಿಟರ್ಸ್ಗಿರ್ಬೋದು, ಸ್ಕ್ರಿಪ್ಟ್ ರೈಟರ್ಸ್ಗಿರ್ಬೋದು, ಆ್ಯಕ್ಟರ್ಸ್ಗಿರ್ಬೋದು, ಆ್ಯಕ್ಟ್ರೆಸಸ್ಗಿರ್ಬೋದು, ಇದೆಲ್ಲ ಉಂಟು. ಇನ್ನೊಂದು ವಿಶೇಷತೆ ನಮ್ಮ KFAಲ್ಲಿ ಏನು ಅಂದರೆ, ಒಂದು ಸಲ ಅವರು ಮೆಂಬರ್ ಆದರೆ ಅವರು ಆಜೀವ ಸದಸ್ಯತ್ವ, ಅಂದರೆ ಲೈಫ್ ಲಾಂಗ್ ಮೆಂಬರ್ಶಿಪ್, ತಿರುಗಿ ರಿನ್ಯೂವಲ್ ಅನ್ನೋ ಪ್ರಶ್ನೆ ಬರೋಲ್ಲ. ಜೊತೆಯಲ್ಲಿ ಈ ಫಿಲಮ್ ಪ್ರೊಡ್ಯೂಸ್ ಮಾಡೋ ಅಂಥವ್ರು ಕೇವಲ 5,000 ರೂಪಾಯಿಗಳನ್ನು ಕೊಟ್ಟು ಫಿಲಮ್ ಟೈಟಲ್ ಬ್ಯಾನರ್ನ ಪಡಿಬೋದು. ಸಪರೇಟಾಗಿ ಫಿಲಮ್ ಟೈಟಲ್ ತೊಗೋಬೇಕು ಅಂದರೆ ಅದಕ್ಕೆ ಕೇವಲ 500 ರೂಪಾಯಿ ಅಷ್ಟೇ. ಬೇರೆ ಎಲ್ಲ ಕಂಪೇರ್ ಮಾಡಿದ್ರೆ ಅದು ವಿಪರೀತ ಜಾಸ್ತಿ ಇದೆ, ಬಟ್ ಇಲ್ಲಿ ಕಮ್ಮಿ ಇದೆ. ಅಂದರೆ ಎಲ್ಲರಿಗೂ ಅನುಕೂಲವಾಗಲಿ ಅಂತ ಈ KFAನ ನಮ್ಮ MS Ravindra ಅವರು ಪ್ರಾರಂಭ ಮಾಡಿರೋದು. ಅವರು ಪ್ರಾರಂಭ ಸುಮ್ಮನೆ ಮಾಡಲಿಲ್ಲ, ಸ್ನೇಹಿತರುಗಳ ಜೊತೆ ಡಿಸ್ಕಸ್ ಮಾಡಿದ್ರು, ಕಲಾವಿದರುಗಳಿಂದ ಜೊತೆ, ಹೊಸ ಕಲಾವಿದರು, ಹಳೆ ಕಲಾವಿದರು, ಚಲನಚಿತ್ರದಲ್ಲಿರುವ ದಿಗ್ಗಜರು, ಇವ್ರ ಜೊತೆಲೆಲ್ಲ ಮಾತನಾಡಿ ಕೊನೆಗೆ ಈ ಒಂದು ಅಸೋಸಿಯೇಷನ್ ಅನ್ನೋದನ್ನು ತೆಗೆದಿದ್ದಾರೆ. ಜೊತೆಯಲ್ಲಿ 31 ಜಿಲ್ಲೆಗೂ ನಾವು ಹೋಗ್ತಾ ಇದ್ದೀವಿ. ಇದುವರೆಗೂ ನಾವು ಮಂಡ್ಯ, ಮೈಸೂರು, ಚಾಮರಾಜನಗರ,
ಮಡಿಕೇರಿ, ಹಾಸನ, ತುಮಕೂರು,
ಮಡಿಕೇರಿ, ಹಾಸನ, ತುಮಕೂರಿಗೆ ಹೋಗಿ ಈಗ ನಾವು shivamogga ಕ್ಕೆ ಬಂದಿದ್ದೀವಿ. ಈಗ ನೆಕ್ಸ್ಟ್ ನಾವು ದಾವಣಗೆರೆಗೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡಿದ್ವಿ.
ದಾವಣಗೆರೆ
ಒಟ್ಟಿನಲ್ಲಿ ಈ ಒಂದು ಕರ್ನಾಟಕ ಫಿಲಮ್ ಅಸೋಸಿಯೇಷನ್ ಎಲ್ಲ ವಿಭಾಗದವ್ರಿಗೂ ಇದು ಅನುಕೂಲವಾಗುತ್ತೆ ಅಂತ ಹೇಳೋದಕ್ಕೆ ನಮ್ಮೆಲ್ರಿಗೂ ಬಹಳ ಹೆಮ್ಮೆ ಆಗುತ್ತೆ.
ಹತ್ರ ಇನ್ನೂ ಒಂದು ಮಾಡ್ತಾರೆ. ಎಲ್ಲಿ ಮೆಂಬರ್ಶಿಪ್ ಆಯ್ತಾರೋ ಗೊತ್ತಿಲ್ಲ. ಅವ್ರು ಮಾಡಿರೋ ಸಿನಿಮಾ ಸೆನ್ಸರ್ ಆಗೋಕ್ಕೋಸ್ಕರ ಚೇಂಬರ್ ಬೇಕು. ಅದಕ್ಕೋಸ್ಕರ ನಾವು ಕಮ್ಮಿ ಉದ್ದೇಶ ಇಟ್ಕೊಂಡು ನಾವು ಇದು ಅಸೋಸಿಯೇಷನ್ ಮಾಡಿದ್ದೀವಿ, ಚೇಂಬರ್ ಮಾಡಿದ್ದೀವಿ.
ಈಗ ಸಿನಿಮಾಗಳು ಜಾಸ್ತಿ ಆಗಿ.
ಹಾಂ ಸರ್, ಹೇಳಿ ಹೇಳಿ.
ನಿಮ್ಮಲ್ಲೂ ಟೈಟಲ್ ರಿಲೀಸ್ ಆದರೂ ಸೆನ್ಸಾರಿಗೆ ಏನು ಸಮಸ್ಯೆ ಆಗಲ್ಲ?
ಏನು ಸಮಸ್ಯೆ ಆಗಲ್ಲ ಸರ್, ಈಸಿಯಾಗಿ ಮಾಡಿಸ್ಕೊಡ್ತೀವಿ. ನಾವೇ ಮುಂದೆ ನಿಂತು ಮಾಡಿಸ್ಕೊಡ್ತೀವಿ. ಸ್ಟಾರ್ಟಿಂಗ್ ಒಂದು 20-30 ಸಿನಿಮಾಗಳು ನಾವೇ ಇನಿಷಿಯೇಟ್ ತೊಗೊಂಡು, ಅವ್ರು ಒಬ್ಬ ಪ್ರೊಡ್ಯೂಸರ್, ಹೊಸ ಪ್ರೊಡ್ಯೂಸರ್ ಅಂದರೆ ನಾವೇ ಮುಂದೆ ನಿಂತು ಅವ್ರು ಎಲ್ಲಿ ಸೆನ್ಸರ್ ಅಪ್ಲೈ ಮಾಡಬೇಕು, ಎಲ್ಲಿ ಗೌರ್ಮೆಂಟ್ ಫೀಸ್ ಕಟ್ಟಬೇಕು, ಎಲ್ಲಿ ಸ್ಕ್ರೀನಿಂಗ್ ಫೀಸ್ ಕಟ್ಟಬೇಕು, ಅವ್ರು ಯಾವಾಗ ಸರ್ಟಿಫಿಕೇಟ್ ಅವ್ರ ಕೈಗೆ ಬರುತ್ತೆ ಅನ್ನೋದು ಒಂದು ಸ್ಟಾರ್ಟಿಂಗ್ ಒಂದು 10, 15, 20 ಸಿನಿಮಾಗಳು ನಾವೇ ಅವ್ರಿಗೆ ಟ್ಯೂಷನ್ ಥರ ಹೇಳ್ಕೊಟ್ಟು ಒಂದು 20 ಸಿನಿಮಾ ಸೆನ್ಸರ್ ಮಾಡಿಸ್ತೀವಿ. ಯಾಕೆಂದ್ರೆ ನಮ್ಮ ಚೇಂಬರಿಂದ ಒಂದು 20 ಸಿನಿಮಾ ಸೆನ್ಸರ್ ಆಗಿದೆ ಅಂತ ನಾವು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಹೇಳ್ಕೋಬೇಕಲ್ಲ, ಅದಾಗಿದ್ದರೆ ಹೇಳ್ಕೋಬೋದಲ್ವ. ಸೊ ಹಂಗಾಗಿ ನಾವು ಒಂದು 20-30 ಸಿನಿಮಾಗೆ ನಾವೇ ಸಪೋರ್ಟ್ ಮಾಡ್ತೀವಿ. ಸೊ ಎಲ್ಲ ಚೇಂಬರಲ್ಲಿ ನೀವು ಎಲ್ಲೇ ರಿಜಿಸ್ಟರ್ ಮಾಡಿದ್ರು ಸೆನ್ಸರ್ ಆಗುತ್ತೆ ಸರ್. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಸೆನ್ಸರ್ ಆಫೀಸರ್ ಹಂಗೆಲ್ಲ ಡಿಫ್ರೆನ್ಸಿಯೇಟ್ ಮಾಡೋಂಗಿಲ್ಲ. ನೀವು ಹೊಸ ಚೇಂಬರು, ಅದು ಹಳೆ ಚೇಂಬರು, ಅದು ನಿಮ್ಮ ಚಿಕ್ಕ ಚೇಂಬರು, ದೊಡ್ಡ chamber, under the government of ನಾವು ರಿಜಿಸ್ಟರ್ ಸೊಸೈಟಿ ಆ್ಯಕ್ಟ್ ಪ್ರಕಾರ ಮಾಡ್ತೀವಲ್ಲ, ಎಲ್ಲರೂ ಈಕ್ವಲ್, ಆಲ್ are equal. ನೀನು 85 ವರ್ಷದಿಂದ ಚೇಂಬರ್ ಮಾಡು, ನೀನು 3 ತಿಂಗಳಿಂದ ಚೇಂಬರ್ ಮಾಡು, ಚೇಂಬರ್ is A chamber ಅಷ್ಟೇ.
ಅಸೋಸಿಯೇಷನ್ ಎಲ್ಲ ವಿಭಾಗದವ್ರಿಗೂ ಇದು ಅನುಕೂಲವಾಗುತ್ತೆ ಅಂತ ಹೇಳೋದಕ್ಕೆ ನಮ್ಮೆಲ್ರಿಗೂ ಬಹಳ ಹೆಮ್ಮೆ ಆಗುತ್ತೆ.
ತುಂಬ ಜಾಸ್ತಿ ಮೆಂಬರ್ಶಿಪ್ಪು ಅಮೌಂಟು.